ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಇವತ್ತಿನ ದಿನಗಳಲ್ಲಿ ಭೂ ಆಸ್ತಿ ಖರೀದಿಗೆ ಹೆಚ್ಚಿನ ಜನರು ಆಸಕ್ತಿ ವಹಿಸ್ತಾರೆ. ಕಾರಣ, ಇಂದು ಭೂ ಆಸ್ತಿಗೆ ಬೇಡಿಕೆ ಹೆಚ್ಚಾಗಿದೆ. ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಆಸ್ತಿಯನ್ನು ತನ್ನ ಅಣ್ಣ ತಮ್ಮಂದ್ರಿಗೆ ಬಿಟ್ಕೊಡ್ತಿದ್ರು. ಆದರೆ ಈಗ ಹಾಗಲ್ಲ, ಹೆಣ್ಮಕ್ಳಿಗೂ ಸಮಾನವಾಗಿ ಆಸ್ತಿ ಸಮಪಾಲು ಮಾಡಬೇಕು ಅಂತ ನಿಯಮ ಇದೆ. ದೇಶದಲ್ಲಿ ಇಂದು ಲಕ್ಷಾಂತರ ಕುಟುಂಬಗಳಲ್ಲಿ ಆಸ್ತಿಗಾಗಿನೇ ಕಲಹ ಜಗಳ ನಡೀತಾನೇ ಇದೆ. ಹಾಗಾಗಿ ಇದರ ಬಗ್ಗೆ ಪ್ರಕರಣಗಳು ಕೂಡ ಹೆಚ್ಚಾಗಿದೆ. ಹಾಗಿದ್ದಲ್ಲಿ ಎರಡನೇ ಹೆಂಡತಿಯ ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಭಾಗ ಇದೆಯಾ ಅಂತ ಪ್ರಶ್ನೆಗೆ ಉತ್ತರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕಾನೂನಿನ ಪ್ರಕಾರ ಒಂದು ಪೂರ್ವಿಕ ಆಸ್ತಿಯು ಪುರುಷ ವಂಶಾವಳಿಯ ಮೂಲಕ ನಾಲ್ಕು ತಲೆಮಾರುಗಳವರೆಗೆ ಬರುತ್ತೆ. ವಂಶ ಪರಂಪರೆಯ ಮೂಲಕ ಬಂದಂಥ ಆಸ್ತಿ ಪಿತ್ರಾರ್ಜಿತ ಆಸ್ತಿಯಾಗಿದ್ದು, ಈ ಆಸ್ತಿಯಲ್ಲಿ ಸಮಾನ ಹಕ್ಕು ಸಿಗುತ್ತೆ. ಈ ಪಿತ್ರಾರ್ಜಿತ ಆಸ್ತಿಯು ಪತಿಯ ಮರಣದ ನಂತರ ಪತ್ನಿಗೆ ಸಂಪೂರ್ಣ ಹಕ್ಕನ್ನು ನೀಡುತ್ತೆ. ಒಂದು ವೇಳೆ ಒಬ್ಬ ವ್ಯಕ್ತಿಯು ಎರಡನೇ ಮದುವೆನ ಆಗಿದ್ದರೆ, ಕಾನೂನುಬದ್ಧವಾಗಿ ಅನುಮೋದನೆಯಾಗಿದ್ದರೆ, ಎರಡನೇ ಹೆಂಡತಿಯು ಮೊದಲ ಹೆಂಡತಿಯಂತೆಯೇ ಗಂಡನ ಆಸ್ತಿ ಮೇಲೆ ಸಮಾನ ಹಕ್ಕುಗಳನ್ನು ಹೊಂದಿರ್ತಾಳೆ. ಎರಡನೇ ಮದುವೆ ಕಾನೂನು ಬಾಹಿರ ಆಗಿದ್ರೂ ಕೂಡ ಎರಡನೇ ಪತ್ನಿಯಿಂದ ಜನಿಸಿದಂತಹ ಮಕ್ಕಳಿಗೆ ತಂದೆ ಆಸ್ತಿಯಲ್ಲಿ ಸಮಪಾಲು ಪಡೆಯೋದಕ್ಕೆ ಅವಕಾಶ ಇದೆ. ಇಬ್ಬರು ಹೆಂಡತಿಯರ ಮಕ್ಕಳಿಗೆ ಕೂಡ ಆಸ್ತಿಯಲ್ಲಿ ಸಮಪಾಲು ನೀಡಬೇಕು ಅಂತ ನಿಯಮ ಇದೆ. ಹಾಗೆಯೇ ಕಾನೂನಿನ ಪ್ರಕಾರ ಇಬ್ಬರು ಹೆಂಡತಿಯರು ಮತ್ತು ಅವರ ಮಕ್ಕಳು ಸರಿಸಮಾನವಾಗಿ ಆಸ್ತಿ ಹಂಚಿಕೆಯನ್ನು ಪಡ್ಕೋತಾರೆ. ಒಂದು ವೇಳೆ ತಂದೆ ಆಸ್ತಿಯಲ್ಲಿ ಪಾಲು ಸಿಗದೇ ಇದ್ದಾಗ, ನಿಮಗೆ ನ್ಯಾಯ ಸಿಗದೇ ಇದ್ದಾಗ ನ್ಯಾಯಾಲಯದಲ್ಲಿ ದಾವೆ ಹಾಕಬಹುದು. ತಂದೆಯ ಆಸ್ತಿ ಸ್ವಂತ ಆಗಿದ್ದರೆ ಅವರು ವಿಲ್ ಮಾಡಬಹುದು. ವಿಲ್ ಮಾಡಿದ ಪ್ರಕಾರನೇ ಆಸ್ತಿ ಹಂಚಿಕೆ ಆಗುತ್ತೆ. ಒಂದು ವೇಳೆ ಆಸ್ತಿ ತಂದೆಗೆ ದಾನವಾಗಿ ಬಂದಿದ್ರೆ ಈ ನಿಯಮ ಅನ್ವಯ ಆಗೋದಿಲ್ಲ. ಒಂದು ವೇಳೆ ಪಿತ್ರಾರ್ಜಿತ ಆಸ್ತಿ ಆಗಿದ್ದರೆ ಎರಡನೇ ಹೆಂಡತಿಯ ಮಕ್ಕಳಿಗೂ ಕೂಡ ಸಮಾನವಾದ ಹಕ್ಕಿರುತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.